ಹತ್ತಾರು ಮಾಳ ಸಿರಿ ಉಟ್ಟ ಮ್ಯಾಲ ಒಂದ್ ಕುಬಸ್ಕಣ ತೊಟ್ಟ ಈ ಕುಂಟಲ್ ತನ ಕೆಲಸ ಮಾಡು ಹೆಣ್ಮಕ್ಳು ತೆಗೆದು ಇದ.
ಹೌದು. ಆಹಾ, ಹೌದು ಅಣ್ಣ.
ಹಾ ಅಂದ್ರು.
ಈಗ ನೀವ್ ಯಾಕೆ ಮಾಡಿದ್ರಿ?
ಏನು ತಂಗಿ ಚಿಕ್ಕೋಡಿ ಕೋರ್ಟ್ನಾಗ ಇದೊಂದ್ ಕೆಲಸ ವಕೀಲ್ ತನ್ ಮಾಡ್ದಂಗ ನೋಡುವ.
ಆಹಾ, ಹಾ, ನೋಡುವಣ್ಣ, ನೋಡಪ್ಪ, ನಿಮ್ಮ ಒಕ್ಕಿತನ ಕೆಲಸಿದ್ರು ನಿಮ್ಮಲ್ಲೇ ಇರ್ಲಿ, ಒಂದು ಹಿರೇಸ್ತನಾದ್ರೂ ನಿಮ್ಮಲ್ಲೇ ಇರ್ಲಿ.
ಹಾ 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 ಹಾ
ಆದ್ರೆ ನನ್ನ ಗಂಡ ಶಾಪುರಕ್ಕೆ ಹೋಗಿ ಮುತ್ತ ಚೆಡ ಬೌಲಿ ತಂದರು, ನಾನು ಕಿವಿಗೆ ಇಡಿಸ್ತೇನೆ, ಕಿವಿ ಮುದ್ದು ಮಾಡುವಂತರಾಗಿರಿ.
ಹಾ ಹಾ ತಂಗಿ ಕೈಯಾಗಾದ್ರ ಕೊಡುವಂತಕಿ ನಾವು.
ಅನ್ನ ಕೈಯಲ್ಲಿ ಬಿಡಪ್ಪ, ನಾನು ಕಿವಿಯಾಗ ಇಡಿಸ್ತೇನೆ ಮುತ್ತ, ಬರೀ ಚಡಿ.
ಹಾ ಏನ್ವಾ ತಂಗಿ ಉಡ್ಯಾಗಾದ್ರ ಕೊಡುವಂತಕಿ ನಾವು. ಹಾ
ಅಲ್ಲಿ ಕೊಡುವಂತ ಮುತ್ತಲ್ಲ ಅನ್ನ, ಸ್ವತಃ ಕಿವಿಯಾಗೆ ಇಡಿಸ್ತೇನೆ ನೋಡಪ್ಪ.
ಹಾ ಹಾ ತಂಗಿ ಇಡ್ಸುವಂತಕಿ ನಾವು.
ಬರ್ರಿ
ತಂಗಿ ಬಿಡುವಂತಕಿ ನಾವು.
ನೋಡು ಬಳಣ್ಣ, ಕಿವಿಯಾಗಿ ಇಡಿಸಿದ್ದು ನಿಮ್ಮದಾಯ್ತು.
ಹಾ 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 ಹಾ
ನಿಮ್ಮನ್ನೇನು ಕಸರಲ್ಲ, ಅವ್ರಿಗೊಂದು ಸ್ವಲ್ಪ ಪಳಾರ್ ಕೊಡ್ತೇನೆ. ತಲೆ ಬಾಗಿಸಿ ಉಡಿ ಮುಂದೆ ಮಾಡಿ ಪಳಾರ್ ತೋಡ್ರಿ.
ತಂಗಿ ಕೊಡುವಂತಕಿ ನಾವು.
ಬಾಳಣ್ಣ, ನಾನ್ ನಿಮಗೆ ಎಷ್ಟು ಕೊಟ್ಟೇನೆ ಅಂದ್ರೆ ಆರು ಮೂರು ಒಂಬತ್ತುವರಿ, ಆರು ಮೂರು ಒಂಬತ್ತುವರಿ ಒಳಗೆ ಮ್ಯಾಗಿನವರಿ ನಿಮಗೆ ಒಂಬತ್ತೆಲ್ಲ ನಿಮ್ಮ ಜೀವದ ಗೆಳೆಯ ಸಂಖ್ಯಾಗ.
ಹಾ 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 ಆತ.
ನಾನು ಎಷ್ಟು ಮಾಡಿ ತೋರಿಸಿನಲ್ಲ, ಒಂಬತ್ತಕ್ಕೆ ಹನ್ನೆರಡು ಮಾಡಿ ಕೊಡ್ಬೇಕು.
ಹಾ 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 ಆತ ತಂಗಿ ನಾ ಆದ್ರ ಕೊಡ್ತಾನ ನೋಡುವ.
ಒಂಬತ್ತಕ್ಕೆ ಹನ್ನೆರಡು ಮಾಡಿ ಕೊಟ್ರೆ ಮತ್ತೊಬ್ರು ಹೆಣ್ಣು ಮಕ್ಕಳ ಕಣ್ಣೆತ್ತಿಯಲ್ಲಿ ನೋಡಿರ್ಬಾರ್ದು.
ಹಾ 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 ಹಾ
ಹಂಗ ಕೊಡ್ರಿ. ಕೊಡ್ತಿರಲ್ಲ ಅಣ್ಣ?
ತಂಗಿ ನಾ ಆದ್ರ ಕೊಡ್ತಾನ ನೋಡುವ.
ಅಣ್ಣ, ಗಂಟಿನ ಮೇಲೆ ಗಂಟೆ, ಗಂಟಿನ ಗಂಟೆ ಗಂಟೆ ಹಾಕ್ರಿ.
ಹಾ ತಂಗಿ ಹೇಳುವಂತಕಿ ನಾವು.
ಅಣ್ಣ ಹೇಳ್ತಾನೆ ಕೇಳು, ಅಣ್ಣ ಹೇಳ್ತಾನೆ ಕೇಳು.
ತಂಗಿ ಹೇಳುವಂತಕಿ ನಾವು.
ಆ ಪೋಸ್ ಕೊಟ್ಟಳು, ಫೋನ್ ನಂಬರ್ ಕೊಟ್ಟಳು, ಪೋಸ್ ಕೊಟ್ಟಳು, ಫೋನ್ ನಂಬರ್ ಕೊಟ್ಟಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಆ ಪೋಸ್ ಕೊಟ್ಟಳು, ಫೋನ್ ನಂಬರ್ ಕೊಟ್ಟಳು, ಪೋಸ್ ಕೊಟ್ಟಳು, ಫೋನ್ ನಂಬರ್ ಕೊಟ್ಟಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಆ ಸುಡಿ ಕೊಟ್ಟಳು ತನ್ನ ಒಡೆದ ಕಟ್ಟಳು, ಸುಡಿ ಕೊಟ್ಟಳು ತನ್ನ ಒಡೆದ ಕಟ್ಟಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳೇ, ನಮ್ಮ ಮಾವನ ಮಗಳ ನಿನ್ನಿನ ಮನ್ನಿ ದೊಡ್ಡ ಆಗ್ಯಾಳು, ನಮ್ಮ ಮಾವನ ಮಗಳ ನಿನ್ನಿನ ಮನ್ನಿ ದೊಡ್ಡ ಆಗ್ಯಾಳು.
ತುಡಿ ಕೊಟ್ಟಾಳು ಕಣ್ಣ ಹೊಡೆದ ಕೊಟ್ಟಾಳು,
ಚೂಡಿ ಕೊಟ್ಟಾಳು ಕಣ್ಣ ಹೊಡೆದ ಹೊಡ್ತಾಳು. ನಮ್ಮ ಮಾವನ ಮಗಳ ಮಾವನ ಮಗಳ ನಮ್ಮ ಮಾವನ ಮಗಳ ಕಾಲಾಗೊಂದ ದಾರ ಕಟ್ಟಾಳು. ನಮ್ಮ ಮಾವನ ಮಗಳ ಸಣ್ಣಕ್ಕೊಂದ ದೊಡ್ಡಕ್ಕಾಗ್ಯಾಳು.
ಆ ಚೂಡಿ ಕೊಟ್ಟಳು ತನ್ನ ಒಡೆದ ಕಟ್ಟಳು, ಚೂಡಿ ಕೊಟ್ಟಳು ತನ್ನ ಒಡೆದ ಕಟ್ಟಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನಿನ ಮನ್ನಿ ದೊಡ್ಡ ಆಗ್ಯಾಳು, ನಮ್ಮ ಮಾವನ ಮಗಳ ನಿನ್ನಿನ ಮನ್ನಿ ದೊಡ್ಡ ಆಗ್ಯಾಳು. ಆ ಪ್ರೀತಿ ಪ್ರೇಮ ಎಲ್ಲ ಸೇರಿ ಬಾಟ್ಲಿಯ ಮೇಲೆ ಕುಡ್ದ ಕುಡ್ದ ವಾಂತಿ ಮಾಡ್ಕೋ ತಂಗಿಯ ಮ್ಯಾಲ.
ಏ ಪ್ರೀತಿ ಪ್ರೇಮ ಎಲ್ಲ ಸೇರಿ ಬಾಟ್ಲಿಯ ಮ್ಯಾಲ, ಕುಡ್ದ ಕುಡ್ದ ವಾಂತಿ ಮಾಡ್ಕೊಂಡಂಗಿಯ ಮ್ಯಾಲ.
ಆ ಪ್ರೀತಿ ಪ್ರೇಮ ಎಲ್ಲ ಸೇರಿ ಬಾಟ್ಲಿಯ ಮೇಲೆ ಕುಡ್ದ ಕುಡ್ದ ವಾಂತಿ ಮಾಡ್ಕೋ ತಂಗಿಯ ಮ್ಯಾಲೆ. ನೀ ಮಾಡಿ ತಪ್ಪ, ನೀ ಮಾಡಿ ತಪ್ಪ, ನೀ ಮಾಡಿ ತಪ್ಪ ಹಾಕಬ್ಯಾಡು ಗೆಳೆಯನ ಮ್ಯಾಲ, ನೀ ಮಾಡಿ ತಪ್ಪ ಹಾಕಬ್ಯಾಡು ಗೆಳೆಯನ ಮ್ಯಾಲೆ.
ಏ ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಫೋನ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು, ನಮ್ಮ ಕಾಲೇಜ್ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಅಣ್ಣ ಗಂಟು ಬಿತ್ತು
ಹಾ ಹೇಳು ತಂಗಿ. ಹಾ
ಅಣ್ಣ, ಗಂಟರ ಮೇಲೆ ಗಂಟೆ, ಗಂಟರ ಮೇಲೆ ಗಂಟು ಹಾಕೊಂಡೆ ಸೀದಾ ಅಲ್ಲಿಗೆ ಹೋಗಿ ಬಿಡ್ರಿ
ಹಾ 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 ತಂಗಿನ ಆದ್ರ ಹೋಗಿ ಬರ್ತ ನೋಡುವ.
ಅಣ್ಣ. ಹೋಗಿ ಬರ್ತಾರೆ ಅಣ್ಣ, ನಮಸ್ಕಾರ ಅಣ್ಣ, ಟಾಟಾ.
ಹಾ ಟಾಟಾ ತಂಗಿ.
ಹಲೋ.
ನಾ ದುಡ್ಯಾವ ನಾ ತಿನ್ನವ ಯಾರು ಐತಿ?
ಏನೋ ಮಿತ್ರಣ್ಣ, ನೀದು ಮಾತ್ರ ಏನ್ ಪಾಂಡೆ.
ಹಾ ಹಾ ಏನೋ ಮರಾಯ ಪರಾಳ ಓ ಮರಾಯ, ಅದನ್ನ ತಿನ್ನಾಕತ್ತಿದ್ರು ಮರಾಯ.
ಹಾ ಪರ ಪರಾಳ ಏನೋ ಮೈತ್ರಿ ಅಣ್ಣ ಪ್ರೀತಿಯಿಂದ ಪರಿವಾಳ ಪರಾಳ ನನಗೆ ಕೊಟ್ಟಿರ್ಬೇಕು ಮತ್ತೆ ನೀಡ್ತೇವೆ.
ಹಾ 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 ಏನೋ ಮಾತ್ರ ಸಂಗಣ ನನಗ ಫರಾಳ ಕೊಟ್ಟಿದಳು ಮೈತ್ರ ನಿನಗ್ ಕೊಡ್ತ ಬೇರೆ ಐತ್ ನೋಡು.
ಹಾ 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 ಏನೋ ಮೈತ್ರಿ ಅಣ್ಣ
ಬ್ಯಾರೆ
ಹಾ
ನಾನು ಕೊಟ್ಟಿದ್ದೇನು.
ನನಗ್ ಕೊಡ್ದೇನೆ. ಹಾ
ಏನೋ ಮಾತ್ರ ಸಂಗಣ ಆರು ಮೂರು
ಹಾ ಹಾ
ಒಂಬತ್ತು.
ಒಂಬತ್ತುವರೆ ಮುತ್ತಾದ್ರೆ ಕೊಟ್ಟದಳು
ಹಾ
ಏನೋ ಮೈತ್ರ
ಮೈತ್ರ.
ಏನೋ ಮೈತ್ರಣ್ಣ ಆರ ಮೂರು ಒಂಬತ್ತು ಕೊಟ್ಟಲ್ಲ ಮೈತ್ರ ಕೊಡುವಂತ ನಾವು.
ಹಾ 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 ಏನೋ ಮಾತ್ರ ಸಂಗಣ ಮೈತ್ರ ಕೊಂಡು
ಹಾ ಹಾ ಮೈತ್ರ ಕೂತಿ
ಹಾ
ಮೈತ್ರ ಹೇಳು, ಮೈತ್ರ ಕೊಂಡು ಮೈತ್ರ ಹೇಳು.
ಮೈತ್ರ ಎದ್ದಿ ಮೈತ್ರ ಕೂತಿ ಮೈತ್ರ
ಆತ್ರ ಬಿಡ.
ಹಾ
ಮೈತ್ರ ಮೂರೇ ಮುಂತ ಗೊತ್ತು ಕೊಟ್ಟಿ ಮೈತ್ರ ಆಕಾಶ ಮೂಲೆ ಏಕ ಮೈತ್ರ ಇದೇ ಪ್ರಕಾರ ಕೇಸ್ ಮುಚ್ಕೊಟ್ಟಲ್ಲ ಮೈತ್ರ.
ಹಾ ಹಾ ಏನೋ ಮೈತ್ರ ಆರ ಮೂರ ಒಂಬತ್ತು ಮುತ್ತಾದ್ರೆ ಕೊಟ್ಟಿದಳು.
ಹಾ ಏನೋ ಮೈತ್ರ ಅಣ್ಣ ನನಗ ಕೊಟ್ಟಿಟ್ಟಿ ಮಾತ್ರ
ಹಾ ಮೈತ್ರ ಮ್ಯಾಗಿನೂ ವರಿ ಅಟ್ಟ ಕೊಟ್ಟದ ನಿನಗೆ.
ಏನೋ ಮೈತ್ರ ಅಣ್ಣ
ಹಾ
ಹಾ
ಒಂದವರೆ ಮತ್ತು ಕೊಟ್ಟಿ ಮೈತ್ರ ಆಕಾಶ ಮೂಲೆ ಏಕಾತು
ಹಾ
ಹೌದು,
ಮೈತ್ರ ಒಂಬತ್ತು ಮತ್ತು ಆರು ಮೂರು ಒಂಬತ್ತು ಮತ್ತು ಹೆಂಗ್ ತರ್ತಿ ಮೈತ್ರ
ನೀ ಹೆಂಗ್ ತಡ
ಏನೋ ಮೈತ್ರ ಸಂಗಣ ಆರೆಮ್ಮೆ ಹಾಲು ಕುಡ್ದ ಮೈತ್ರ ಹಿಂದ ಆರೆಮ್ಮೆ ಹಾಲು ಕುಡ್ದ ಮೈತ್ರ ಏನು ಪೈಲ್ವಾನ್ ಹಂಗ್ ಬೆಳ್ದೀನಿ ಆದ ಕಾರಣ ಆದ್ರ ತಡ್ಕೊಂಡನು ನಿನ್ನಂತ ಸೊಟ್ಟ ಸಂಖ್ಯೆ ಆಗಿರ ಅಲ್ಲಿ ಎಲ್ಲಿ ಹಾಲು ಕೂತಿರ್ತೈತೆ ಹಾಲು ಕುಡಿಸಿ ಬಿಡ್ತಿದ್ ನೋಡು.
ಎಂತ ಹೊಡೆದ. ಹಾ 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 ಏನೋ ಮೈತ್ರ ಅಣ್ಣ ಮೈತ್ರ ಹಲ್ಲಿ ಎದಕ್ ಕೂತಿರ್ತೈತೆ?
ಹಾ ಏನೋ ಮೈತ್ರ ಸಂಗಣ ಹಲ್ಲಿ ಆದ್ರ ಅದಕ್ಕೆ ಕೂತಿರ್ತೈತಿ.
ಹಾ ಮೈತ್ರ ಒಂದು ನೊಣ ಬರ್ಲಿ ಒಂದ್ ಹ ಏನ್ ತುಟ್ಟಿ ಬರ್ಲಿ ಜಪ್ಪಿಸ್ಕೊಂತ ಗಪ್ಪನ ಬಡಿಬೇಕಂತ ಕುಡ್ತಿರ್ತೈತೆ ಮೈತ್ರ.
ಹಾ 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 ಹಾ
ನಾವೊಂದ್ ಹಲ್ಲಿ ಹಾಗ ನೊಣ ಜಪ್ಪಿಸ್ಕೊಂತ ಅಂದ್ ಗಪ್ಪನ ಕೊಡ್ತಾರ ಮೈತ್ರ ಸ್ವಲ್ಪ ಕೈ
ಸರಿ.
ಹಾ
ಆಯ್ ಸರಿ ಬಾಯ್ಲೇ ದಪ್ಪ ತಗೋ.
ನೋಡ್ ಮಗ ನೀ ನಡಿ ಹಾಗೆ ಇರ್ತದ.
ಏನೇ ಗಂಗಾ
ಒಳಗ
ಆಯ್ ಆಯ್ ನೀ ಎಕ್ಕಳಗಂಗೆ ಏನತ್ತೆ?
ಏನತ್ತಿ ನಿನ್ನ ಮ್ಯಾಲ ನನ್ನ ಪ್ರೇತೆ ನಾನಿ,
ನೀ ಎಕ್ಕಳಗಂಗೆ ಏನತ್ತೆ?
ನೀ ಕಡೆಗೆ ಏನತ್ತಿ ನಿನ್ನ ಮ್ಯಾಲ ನನ್ನ ಪ್ರೇತೆ.
ಆಹಾ ಸಂಘ ಚಂದವಾಗಿ ಹೇಳು,
ಹುಡುಗಿ ಬಾಯ್ತಾರದ ಹುಡುಗಿ ಬಾಯ್ತಾರದ ಕೇಳಿದಾರ ಮೂಗ ಮುರದ ಹೋಗ್ತೇನ.
ಹುಡುಗಿ ಹುಡುಗಿ ಬಾಯ್
ಹುಡುಗಿ ಬಾಯ್ತಾರದ ಬಾಯ್ತಾರದ ಕೇಳಿದಾರ ಮೂಗ ಮುರದ ಹೋಗ್ತೇ.
ಹುಡುಗಿ ಹುಡುಗಿ ಬಾಯ್
ಒಲಿನ ಏ ಒಲಿನ ಬಗ್ಗೆ ಹೇಳ ನೀ ಯಾವ ದೊಡ್ಡ ಗರತೇನ,
ಸಂಘ ಚಂದವಾಗಿ ಹೇಳು.
ನೀ ಒಲಿನ ಬಗ್ಗೆ ಹೇಳ ನೀ ಯಾವ ದೊಡ್ಡ ಗರತೇನ್.
ಗಂಗಾ
ಹುಡುಗಿ ಬಾಯ್ತಾರದ ನಾ ಬಾಯ್ತಾರದ ಕೇಳಿದಾರ ಮೂಗ ಮುರದ ಹೋಗ್ತೇನ. ಏ ಕೆಂಪ ಹೆಣ್ಣ ಸಪ್ಪಿಗುವ ನಂಬಿ ಕೇಳಿನ ನಾನ. ಈ ಕೆಂಪ ಹೆಣ್ಣ ಸಪ್ಪಿಗುವ ನಂಬಿ ಕೇಳಿನ ನಾನ. ಹುಡುಗಿ ಬಾಯ್ತಾರದ ನಾ ಬಾಯ್ತಾರದ ಕೇಳಿದಾರ ಮೂಗ ಮುರದ ಹೋಗ್ತೇ. ಮನಗೊಂಡ ಮನದ ಗಂಡ ಬೆಟ್ಟ ಚಪರ್ ಶಂಕರ್ನ ಮೂರ್ತಿ. ಈ ಮನದ ಗಂಡ ಬೆಟ್ಟ ಚಪರ್ ಶಂಕರ್ನ ಮೂರ್ತೇನ. ಅವನ ದಯದಿಂದ ಆತನ ಕರ್ಣದಿಂದ ಹೇಳ್ತೇನ, ಇದೊಂದ ಹೊಸ ಬರತೆ. ಅವರ ದಯದಿಂದ ಆತನ ಕರ್ಣದಿಂದ ಹೇಳ್ತೇನ, ಇದು ಒಂದ ಹೊಸ ಬರತೆ.
ಹೇಳಿ ಗಂಗಾ, ನಾ ಹೇಳ್ಕೇಬೇಕು.
ಸಂಗ, ನೀನು ಹೇಳು ಮಾತ ನನಗೇನು ಗೊತ್ತು ಆಗಲಿಲ್ಲ.
ಹಾ
ಸಂಘ, ಚಂದವಾಗಿ ಬಿಡಿಸಿ ಹೇಳುವಂತರೈರಿ.
ಹೇಳಿ ಗಂಗಾ, ಎಕ್ಕಲ್ ಗಂಗಿ ಏನಂತಿ?
ಹಾ ಹೌದು, ಪ್ರೀತಿ.
ನಿನ್ನ ಮೇಲ ಪ್ರೀತಿ. ಹಾ ಗಂಗಾ, ಸುಮ್ಮನೆ ಕಟ್ತೀನಿ.
ಹಾ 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 ಹೌದು,
ನನ್ನ ರಂಗ ರಂಗ ಬಂದ ಗಂಗಾ ಎರಡು ಕಿತ್ತ ಹೋಗೋದಕ್ಕೆ.
ಬಂದು. ಓಹೋ, ಏನು ಸಂಘ ಹೀಗತ್ತರೇನು?
ಹಾ ಗಂಗಾ.
ಸಂಘ, ನಿನ್ನ ರಂಗಮಂಚಕ ಬಂದ ಸ್ವಲ್ಪ ಎಲೆ ಅಡಿಕೆ ತಿಂದ ಹೋಗುವಂತ ಮಾತೈತಿ, ಬರ್ತೀವತ್ವ ಇಲ್ಲ ಅಂತ ಏನನ್ನ ಕೇಳ್ತಾ ಇದೆಯಲ್ಲ ನೋಡು ಸಂಘ, ಮತ್ತಾರ ಹೇಳ್ತೀನಿ ಕೇಳುವಂತರಾಗಿರಿ.
ಹಾ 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 ಗಂಗಾ ಚಂದ ಹೇಳ್ತಿದ್ರು.
ಆ ನೀ ಏನು ಗಂಟೆ ಬಿದ್ದ ಸಂಘ ಅರ್ಲಿ ಹೊರ್ಲಾರು ನಾನಾನ.
ಏಳು ಗಂಟೆ ಬಿದ್ದೆ ಸಂಗಾರ್ಲಿ ಹೊರ್ಲಾರು ನಾನ.
ನೀ ಏನು ಗಂಟೆ ಬಿದ್ದ ಸಂಘ ಅರ್ಲಿ ಹೊರ್ಲಾರು ನಾನ.
ಏನ್ ಗಂಟ ಬಿದ್ದ ಸಂಗ ಹರ್ಲಿ ಬರ್ಲಾರೋ ನಾನಾನ.
ತಾಯಿ ಸುಣ್ಣ ತಿಂದೆ ನಾಲಿಗೆ ಸುಣ್ಣ ತಿಂದ ಮಂಗ್ಯ ನಂಗ ನಾನೇ. ಹಾ
ನಾಳೆಗ್ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲ ಕಿಸ್ದಿಯೋ ನೀನಾನ.
ನಾಲಿಗೆ ಸುಣ್ಣ ತಿಂದು ನಾಲಿಗೆ ಸುಣ್ಣ ತಿಂದ ಮಂಗ್ಯ ನಂಗ ಅಲ್ಲ ಕಿಸಿಬ್ಯಾಡು ನೀನಾನ.
ನಾಳೆಗ್ ಸುಣ್ಣ ತಿಂದ ನಾಳೆಗ್ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲ ಕಿಸ್ದಿಯೋ ನೀನಾನ.
ಇದ ಕಪ್ಪದ ಗುಡ್ಡ ಕಣ್ಣಿಗೆ ಚಾಯ ಏನಾ
ಈ ಕಪ್ಪಲ ಗುಡ್ಡ ಕಣ್ಣಿಗೆ ಛಾಯ ವಾದಿನಂತೀಯೋ ನೀನಾನ.
ಇದು ಕಪ್ಪದ ಗುಡ್ಡ ಕಣ್ಣಿಗೆ ಛಾಯೆ ನೀನಾನ.
ಈ ಕಪ್ಪಲ ಗುಡ್ಡ ಕಣ್ಣಿಗೆ ಛಾಯ ವಾದಿನಂತೀಯೋ ನೀನಾನ.
ಇದ್ರಾಗ ಏನೇನು ಸಂಘ ಏನೇನು ಹುರಲಿಲ್ಲ ಮೂರ ದಿನದ ಸಂತೇನ.
ಇದ್ರಾಗೇನೇನೋ ಇದ್ರಾಗೇನೇನೋ ಹುರಳಿಲ್ಲೋ ಮೂರ ದಿನದ ಸಂತೀನ.
ಇದ್ರಾಗ ಏನೇನ ಸಂಘ ಏನೇನ ಹುರಲಿಲ್ಲ ಮೂರ ದಿನದ ಸಂತೇನ.
ಇದ್ರಾಗೇನೇನ ಇದ್ರಾಗೇನೇನೋ ಹುರಳಿಲ್ಲೋ ಮೂರ ದಿನದ ಸಂತೀನ.
ಇದ ಬಾಳ ದಿನ ನಡೆಯಕಿಲ್ಲೋ ಕೆಟ್ಟ ಹೊತ್ತಿಯೋ ನೀನಾನ.
ಇದು ಬಾಳ ದಿನ ನಡೆಯಕ್ಕಿಲ್ಲೋ ಕೆಟ್ಟ ಹಾದಿಯೋ ನೀನಾನ.
ಇದ ಬಾಳ ದಿನ ನಡೆಯಕಿಲ್ಲೋ ಕೆಟ್ಟ ಹೊತ್ತಿಯೋ ನೀನಾನ.
ಇದು ಬಾಳ ದಿನ ನಡೆಯಕ್ಕಿಲ್ಲೋ ಕೆಟ್ಟ ಹಾದಿಯೋ ನೀನಾನ.
ಇದ್ರಾಗ ಏನೇನ ಸಂಘ ಏನೇನು ಹುರಲಿಲ್ಲ ತಿಳಿದ ನೋಡಪ್ಪ ನೀನಾನ.
ಇದ್ರಾಗೇನೇನೋ ಇದ್ರಾಗೇನೇನೋ ಹುರಳಿಲ್ಲೋ ತಿಳಿದ ನೋಡಪ್ಪ ನೀನಾನ.
ಹೋ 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 ನೋಡು ಸಂಘ, ಕಪ್ಪದ ಗುಡ್ಡ ಕಣ್ಣಿಗೆ ಬಹಳ ಚಂದ.
ಎದಕ್ಕೆ ಅಡ್ಡಾಡ್ತಾರ
ಅದ್ರೊಳಗೆ ಹೊಕ್ಕ ನೋಡಿದ್ರೆ ಸಂಘ ಕಲ್ಲೆಷ್ಟು ಮುಳ್ಳೆಷ್ಟು ಸಂಘ. ಅದರಂತೆ ನಮ್ಮಂತ ಒಂದು ಪರಸ್ತ್ರೀ ಹೆಣ್ಣ ಮಕ್ಕಳ ಮೇಲೆ ನೀನು ಮನಸ್ಸು ಮಾಡುವುದು ಛಲವಲ್ಲ ಸಂಘ. ನನ್ನನ್ನು ಮಾಡ್ತಿ ಸುಮ್ಮನೆ ದೂರ ಸರದನಂತೆ ಮಾತನಾಡು.
ಏನೇ ಗಂಗಾ,
ಹಾ
ಜರ್ದ ಪಿತಾಂಬರ ಬಾವ ಜೋಡಿ ಕುದುರೆ ಹೆಚ್ಚಿ ಕುಬ್ದ ತಂದೆ ನಿನ್ನ ಮ್ಯಾಲ ಪ್ರೀತಿಯ ಮಾಡಿ
ಜೋಡಿ ಮನಸ್ಸು ಮಾಡಿ.
ಗಂಗಾ, ನಿನ್ನ ಕಿವ್ಯಾಗ ವಾಲಿ ಬಿಡ್ತದೆ ಹುಬ್ಬಳ್ಳಿ ಧಾರವಾಡ ತಿರುಗಾಡಿ ರಕ್ತ ಕಚ್ಚಿದ ಹೂವ ಜೋಡಿ ಇಲ್ಲೇ ಪಿಲ್ಲ ತಂದೆನ ಹುಡುಗಿ ನಿನ್ನ ಸಂಬಂಧ ಬಂದ ಹೋಗಿ ಅವರಿಗೆ ಹುಸಿದಿಂದ
ಹಾ ತಿರುಗಾಡಿ. ಆಹಾ ಆಹಾ
ಹಾ
ಔಷಧಿಯಿಂದ.
ಗಂಗಾ ಸಲ ಬರ್ತು ಏನು ಹೊರಟು.
ಆಹಾ ಆಹಾ
ಏನು
ಹಾ ಏನೇ ಗಂಗಾ ಮುಂದೆ ಹಳತಿ ಕೇಳ.
ಹಾ ಹೇಳ್ತೀನಿ ಸಂಘ, ಚಂದವಾಗಿ ಹೇಳು.
ಆ ಹಿಡಿ. ಆ ಆ ಬೇಕಾಗಿ ಬಂದೇನ ಮಾಡಿಗೆಳ್ತಾನ ಹುಡುಗಿ, ಬೇಕಾಗಿ ಬಂದೇನ ಮಾಡಿಗೆಳ್ತಾನ ಹುಡುಗಿ,
ಬೇಕಾಗಿ ಬಂದಿದೆ ನಮ್ಮ ಅಡಿಗೆ ತನ್ನ ಹುಡುಗಿ.
ಹೌದೌದ
ಹುಡುಗಿ ಬೇಕಾಗಿ ಬಂದೇನ ಮಾಡಿಗೆಳ್ತಾನ ಹುಡುಗಿ, ಬೇಕಾಗಿ ಬಂದೇನ ಮಾಡಿಗೆಳ್ತಾನೆ. ಏ ಮಾಡಿಗೆಳ್ತಾನ ಹುಡುಗನ ನೋಡುವ ಜನ ಸರಿಯೋ ಮಾಡಿಗೆಳ್ತಾನ ಹುಡುಗನ ನೋಡುವ ಜನ.
ಹೌದೌದು ಸಂಘ.
ಬೇಕಾಗಿ ಬಂದೇನ ಮಾಡಿಗೆಳ್ತಾನ ಹುಡುಗಿ, ಬೇಕಾಗಿ ಬಂದದೇನ ಮಾಡಿಗೆಳ್ತಾನ. ಏ ಚಿಂತಾಕ ತಂದದೇನ ನೋಡಿ ಇಟ್ಕೋರ ಹುಡುಗಿ, ಚಿಂತಾಕ ತಂದದೇನ ನೋಡಿ ಇಟ್ಕೋರ.
ಏ ಚಿಂತಾಕ ತಂದ
ಹುಡುಗಿ
ನೋಡಿ ಏ ನೋಡಿ ಇಟ್ಕೋರ ಹುಡುಗನ ಒಮ್ಮೆ ಕರ್ಕೋರ. ನೋಡಿ ಇಟ್ಕೋರ ಹುಡುಗನ ಒಮ್ಮೆ ಕರ್ಕೋರ. ಬೇಕಾಗಿ ಬಂದದೇನ ಮಾಡಿ ಗೆಳ್ತಾನ ಹುಡುಗಿ, ಬೇಕಾಗಿ ಬಂದದೇನ.
ಏ ಗಂಗಾ, ಬೇಕಂತ ಬಂದನ ಗಂಗಾ, ಮಾಡಿ ಗೆಳ್ತಾನ ಹುಡುಗನ ನೋಡು ವಚ್ಚಾನ.
ಸಂಗ ಬಂದಿರಿ. ಹ್ಮ್ ಹ್ಮ್ ಮಾಡಿಗೆತನ ನೋಡು ವಚನ.
ಹಾ, ಏ ಸಳ ಬರ್ತೀವೋ ಏನು ಬರತ್ತು.
ಹಾ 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 ಓಹೋ, ನೋಡು ಸಂಘ ಹೀಗತ್ತರೇನು?
ಹಾ ಹಾ ಹಾ
ನೋಡು ಸಂಘ, ಹೆಣ್ಣಿಗಾಗಿ ಎಂತೆಂತವರು ಸಂಘ ಮಣ್ಣು ಮುಕ್ಕಿ ಹೋಗಿದ್ದಾರೆ.
ಹಾ ಹಾ
ಹಿಂದಕ್ಕೆ ಯಾವ ದೆಸೆಗಂಟೆ ರಾವನು ಒಂದ ಹೆಣ್ಣಿಗಾಗಿ ಅರ್ಧ ಕೋಟೆ ವಿಸಿ ಉಳಿದಂತೆ ಆಗಿರುವನು.
ಹ್ಮ್ ಹೌದು ಗಂಗಾ.
ಸಂಘ ಅಂತೆಂತವರ ಪರಿಸ್ಥಿತಿ ಹಂಗಾಗೈತಿ.
ಹ್ಮ್
ಸಂಘ ನಿನ್ನಂತ ನರಮಸಗಂದ್ರೆ ಏನು?
ಹಾ
ಸಂಘ ನಮ್ಮಂತ ಪರಿಸ್ಥಿತಿ ಹೆಣ್ಣು ಮಕ್ಕಳ ಮೇಲೆ ಮನಸ್ಸು ಮಾಡುದು ಚಲವಲ್ಲ.
ಹಾ ಹಾ
ಸಂಘ ಮತ್ತಾರು ಹೇಳ್ತೀನಿ ಕೇಳ್ರಿ.
ಗಂಗಾ ಚಂದ ಹೇಳು.
ಆ ಅಲ್ಲ ಸಂಘ ನಿನ್ನೆ ನಡತಿ ಎಂತ ಮಾತನಾಡಿದಿ, ಅಲ್ಲಿ ಹೋಗೋ ನಿನ್ನೆ ರೀತಿ ಎಂತ ಮಾತನಾಡಿದಿ, ಸರಜೆ ನಿಲ್ಲದ ಬರತಿ ಮಾಯ ಮೂಟ.
ಅಲ್ಲಪ್ಪ ನಿನ್ನ ರೀತಿ ಎಂತ ಮಾತನಾಡತೆ, ಅಲ್ಲಿ ಹೋಗೋ ನಿನ್ನ ರೀತಿ ಎಂತ ಮಾತನಾಡತೆ, ಗರಜ ಇಲ್ದವರಿಗೆ ಮಾಯ ಮೋಟ.
ಸಂಘ ಕೇಳು. ಗಂಡ ನುಳೆ ಬಾಲೆರನ ಗಂಡುಳ ಬಾಲೆರನ ಆದರ ಮಾಡವಳಲ್ಲ ದೂರ.
ಬಾಲರನ ತರಬೆ ಕೇಳುವುದೇನೋ, ಗಂಡುಳ್ಳ ಬಾಲರನ ತರಬೆ ಕೇಳುವುದೇನೋ, ಆದರ ಮಾಡವರಲ್ಲೋ ಸರಿಯ ದೂರ.
ಆದರ ಮಾಡವಳಲ್ಲ ಬಾವಿ ಮಲ್ಲೇಸಿ ಬಲ್ಲ, ಆದರ ಮಾಡವಳಲ್ಲೋ ಬಾವಿ ಮಲ್ಲೇಸಿಯ ಬಲ್ಲ, ಕವಿಯಪ್ಪನ ಹೇಳತಾನ ಹೊಸ ಚಾಲ.
ಆದರ ಮಾಡವರಲ್ಲ ಹಾದಿ ಮಲ್ಲೇಶ ಬಲ್ಲ, ಆದರ ಮಾಡವರಲ್ಲ ಹಾದಿ ಮಲ್ಲೇಶ ಬಲ್ಲ, ಅಡಿಯಪ್ಪನ ಹೇಳಿದರ ಹೊಸ ಚಾಲ.
ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ್ಸು ಹಾರಿ ಬಿಡಬೇಡ. ಹಗ್ಗ ಹಚ್ಚಿ ಜಗ್ಗಿ ಹಿಡಿಯೋ ಮನಸ್ಸು ಹಾರಿ ಬಿಡಬೇಡ. ಅವರಿವರು ಹೇಳಿದರ ಕೇಳಬೇಡ.
ಅವರಿವರ ಹೇಳಿದರ ಕೇಳಬ್ಯಾಡೋ.
ಸಂಸಾರೇ ಸಾಗರದೋಳು ಮಾಯದ ಬಾಜೇರ. ಸಂಸಾರೇ ಸಾಗರದೋಳು ಮಾಯದ ಬಾಜೇರ. ಅವರಿವರು ಹೇಳಿದರ ಕೇಳಬೇಡ.
ಸಂಸಾರ ಸಾಗರದೋಳು ಮಾಯದ ಬಾಜಾರ, ಸಂಸಾರ ಸಾಗರದೋಳು ಮಾಯದ ಬಾಜಾರ, ಅವರಿವರ ಹೇಳಿದರ ಕೇಳಬ್ಯಾಡೋ.
ನೋಡು ಸಂಗ, ನಾನು ಗಂಡುಳು ಬಾಲಿ, ಅತ್ತಿ ಮನೆ ಸೊಸಿ, ತವರು ಮನೆ ಹೆಣ್ಣು ಮಗಳಾದ್ರೂ ಇದ್ದೇನೆ. ಸಂಗ, ಇಂಥ ಬಿಸಿಲಿನಲ್ಲಿ ನನ್ನ ಕಾಲ ಸುಡ್ಲಿಕತ್ತಾವ, ನೀವು ದಾರಿ ಕಟ್ಟುದು ಚಲವಲ್ಲ. ಸಂಗ, ನನ್ನ ಮಾಡ್ತಿ ಎನಗೆ ಸುಮ್ಮನೆ ದಾರಿಯನ್ನು ಬಿಡವಂತನಾಗು.
ಹಾ ಗಂಗಾ ಹೇಳ್ತಿ ಕೇಳು.
ಸಂಗ, ಚಂದವಾಗಿ ಹೇಳು.
ಏನೇ ಗಂಗಾ, ಎಟ್ಟ ಬಡಾಯಕತ್ತಿದ್ದೆ ನೀನು ಚದುರಿ, ನಿನ್ನ ಬಡಾಯಕ ಹೋಗಿ ಅಲ್ಲ ಅವನ ಬೆದರಿ.
ಚದುರಿ ಬಡೈ ಎದುರಿ.
ಗಂಗಾ ಸತ್ತ ಮೇಲೆ ಕಾಣದ ಗೋರಿ.
ಆಹಾ,
ಗಂಗಾ ನಿನ್ನ ಮೇಲೆ ಮಾಡುತ್ತ ಸರ್ವತ ಜೋರಿ.
ಜೋರಿ ಹೇಳ್ರಿ.
ಗಂಗಾ ಮುಂದೆ ಹೇಳ್ತಿ ಕೇಳ.
ಹಲೋ ಹಲೋ
ಸಣ್ಣಾಗಿರ್ತ ಬಲಿನೆಲ್ಲ
ನಿನ್ನ ನಡತೆ ಸಣ್ಣಾಗಿರ್ತ ಬಲಿದಳ ನಿನ್ನ ನಡತೆ ಸಣ್ಣ ಕಾಯೋ ಹುಡುಗರ ನುಡಿ ಕೆಡತಿ ಆ ನೀ ಯಾವ ತೊಟ್ಟ
ಆಹಾ ಆಹಾ.
ಏ ಸಣ್ಣಾಗಿರ್ತ ಬಲಿನೆಲ್ಲ ನಿನ್ನ ನಡತೆ, ಸಣ್ಣಾಗಿರ್ತ ಬಲಿನೆಲ್ಲ
ಹೌದು ಹೌದಪ್ಪ.
ಸಣ್ಣ ಕಾಯೋ ಹುಡುಗರ ನೋಡ.
ಹುಡುಗರ ನುಡಿ ಕೆಡತಿ.
ಏ ಈಗ ಒಳ್ಳೆ ಆಗಿದಿ ಸಾವುಕಾರ, ಏ ಈ ಮಂದಿ ಆಗಿ
ಹೌದಲ್ಲ?
ಮಂದಿ ಮುಂದ ಹೇಳ್ಕೊಂತ ತಿರ್ಗಾಡತೆ. ಆ ನೀ ಯಾವಾಗ ಏ ಹುಟ್ಟೆ ನಂತರ ಉಡಲಾಕ ಇಲ್ಲ ಶಾಲೆ, ಹುಟ್ಟೆ ನಂತರ ಉಡಲಾಕ ಇಲ್ಲ ಶಾಲೆ, ಇರಲ್ಲಂತ ಗಂಡ ಕೊಟ್ಟೆನ ಬಾಲೆ.
ಹೌದೌದು.
ಆಹಾ, ನೀ ಯಾವಾಗ
ಹಾ ಹಾ,
ಸಣ್ಣಾಗಿತ್ತ ತಿಳಿಯ ಆಗಿತ್ತ ಹಂದಿ ಆಗಿತ್ತ ಹಂದಿ ಇರಲ್ಲಂತ ಎಣ್ಣೆ ಕೊಟ್ಟಿನ ಬಾಲೆ. ಆಹಾ, ನೀ ಯಾವಾಗ
ಹೌದು.
ಏನೇ ಗಂಗಾ
ಹಾ
ಸಣ್ಣಾಗಿದ್ದಾಗ ಗಂಗಾ ನಿಂದೆಲ್ಲ ಬನ್ನಿ ಅಲ್ಲೂ ಬಲ್ಲಿನ.
ಹೌದು, ನೋಡಿದಿರಿ.
ಹಾ, ಈಗ ಬಂದಿದ್ದವ್ರು ಸಕ್ಕರೆ ಸೊಕ್ಕ ತಗಬೇಡ ಗಂಗಾ.
ಹಾ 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 ಹಾ, ಹೌದು.
ಏನು ಸರ್ ಪ್ರೇಮದ ಬರ್ತು ಏನ ವಯಂತು.
ಹಾ ಹಾ, ಓಹೋ ಸಂಘ ಹೀಗತ್ತೇನು ನೋಡು ಸಂಘ, ನಾನು ಎಷ್ಟು ಹೇಳಿದ್ರೆ ಸಂಘ ನೀನು ಕೇಳವಲ್ಲಿ.
ಹಾ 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 ಹಾ
ಸಂಘ ಬರ್ತಿ ಇಲ್ಲೋ ಬರ್ತಿಲ್ಲೋ ಸಂಘ ಎನ್ನನ್ನು ಬೆನ್ನ ಹತ್ತಿದೆಯಲ್ಲ ಸಂಘ, ಮತ್ತಾದ್ರೆ ಹೇಳ್ತೇನೆ ಕೇಳುವಂತ ನಾವು.
ಹಾ ಗಂಗಾ ಚಂದ್ರ ಹೇಳ.
ಆ ನಾ ಗಂಡುಳಕ್ಕಿ ಬಾಳೆವಂತಿ ಅದೆನ್ನು ಶೀಲವಂತಿ, ನಾ ಗಂಡುಳಕ್ಕಿ ಬಾಳೆವಂತಿ ಅದೆನ್ನು ಶೀಲವಂತಿ, ಬರ್ತಿ ಕೈಯ ಮೋಟ ಬರ್ತಿ ಮೈಯ ಮೋಟ, ಬರ್ತಿ ಕೈಯ ಮೋಟ ಮೈಯ ಮೋಟ ಎಂತದು ಅಡ್ಡ ಜಾತಿನಾ. ಸಂಘ ಕೇಳು,
ಬರ್ತಿ ಕೈಯ ಮೋಟ ಮೈಯ ಮೋಟ ನಿನ್ನಂತ ಅಡ್ಡ ಜಾತೇನ.
ಬರ್ತಿ ಕೈಯ ಮೋಟ ಬರ್ತಿ ಮೈಯ ಮೋಟ, ಬರ್ತಿ ಕೈಯ ಮೋಟ ಮೈಯ ಮೋಟ ಎಂತದು ಅಡ್ಡ ಜಾತಿನಾ.
ಕೈಯ ಮೋಟ ಬರ್ತಿ ಮೈಯ ಮೋಟ, ಬರ್ತಿ ಕೈಯ ಮೋಟ ಮೈಯ ಮೋಟ ನಿನ್ನಂತ ಅಡ್ಡ ಜಾತೇನ.
ನಿನ್ನ ಮನೆಯಾಗ ದಾಳ್ ಹೋಗೋ ಬಂಗಾರದಂತ ಹೆಂಡತಿ, ನಿನ್ನ ಮನೆಯಾಗ ದಾಳ್ ಹೋಗೋ ಬಂಗಾರದಂತ ಹೆಂಡತಿ, ಅಕ್ಕಿ ಹಿಂಬಾಲೆ ಅಕ್ಕಿ ಹಿಂಬಾಲೆ ಅಕ್ಕಿ ಹಿಂಬಾಲೆ ಜಲಮ ಮಾಡೋ ನಂದಕವನ್ನ ಭ್ರಾಂತಿನಾ.
ಆಕಿ ಹಿಂಬಾಲ ಆಕಿ ಹಿಂಬಾಲ ಆಕಿ ಹಿಂಬಾಲ ಬಾಳೆ ಮಾಡೋ ನಿನಗಾಕೋವನ್ನ ಚಿಂತೇನ.
ಅಕ್ಕಿ ಹಿಂಬಾಲೆ ಅಕ್ಕಿ ಜೋಡೇನ ಅಕ್ಕಿ ಹಿಂಬಾಲೆ ಜಲಮ ಮಾಡೋ ನಂದಕವನ್ನ ಭ್ರಾಂತಿನಾ.
ಆಕಿ ಹಿಂಬಾಲ ಆಕಿ ಹಿಂಬಾಲ ಆಕಿ ಹಿಂಬಾಲ ಬಾಳೆ ಮಾಡೋ ನನ್ಗ್ಯಾಕೋ ಅನ್ನ ಭ್ರಾಂತೇನಾ.
ದಾರಿ ಕಟ್ಟಿದ್ದಿ ಖಬರು ಅಪರದಿಂದ ಬಿಟ್ಟು ದಾರಿ, ದಾರಿ ಕಟ್ಟಿದ್ದಿ ಖಬರು ಅಪರದಿಂದ ಬಿಟ್ಟು ದಾರಿ. ನಿನ್ನ ಧಾರವಾಡ ಹುಬ್ಬಳ್ಳಿ ಧಾರವಾಡ, ನಿನ್ನ ಧಾರವಾಡ ಜೈಲಿನಾಗ ಹಾಕಿ ಬಿಟ್ಟೆನು ಬೇಡಿನ.
ನಿನ್ನ ಧಾರವಾಡ ಚಿಕ್ಕಡ ತಾಲೂಕಾಗ, ನಿನ್ನ ಧಾರವಾಡ ಜೈಲಿನಾಗ ಹಾಕಿಸಿ ಬಿಟ್ಟೇನು ಬೇಡೇನಾ.
ನಿನ್ನ ಧಾರವಾಡ ಹುಬ್ಬಳ್ಳಿ ಧಾರವಾಡ, ಹುಬ್ಬಳ್ಳಿ ಧಾರವಾಡ ಜೈಲಿನಾಗ ಹಾಕಿ ಬಿಟ್ಟೆನು ಬೇಡಿನ.
ಬೆಳಗಾವಿ ಜಿಲ್ಲಾದಾಗ ಬಿಡ್ಗಲ್ ತಾಲೂಕದಾಗ ಚಿಕ್ಕೋಡಿ ತಾಲೂಕದಾಗ ಕೊಳಲಿ ಮ್ಯಾಗ ಹಾಕಿಸಿ ಬಿಟ್ಟೆ ಬೇಡೇನಾ.
ನೋಡು ಸಂಗ, ಸಂಗ ನಾನು ಗಂಡುಳ ಗರತಿ ಸಂಗ, ಗಂಡುಳ ಬಾಲ್ಯರ ಕೆನೆಗೆ ಕೇಳಿದ್ರೆ ಸಂಗ ನಿಮ್ಮ ತಾರಿಗೆ ಧಾರವಾಡ ಜೈಲು ಮಾಡಿದ್ದಾರೆ.
ಹಾ ಹೋ
ಧಾರವಾಡ ಜೈಲಿಗೆ ಹೋಗಿ ಕೈ ಕಾಲಿಗೆ ಬೇಡಿ ಸಂಗಡ ಗೋರಿನ ಬಿದ್ದ ಒದ್ದಾಡ್ದು ಛಲವಲ್ಲ ಸಂಗ.
ಹಾ
ನನ್ನೇನು ಮಾಡ್ತಿ, ಮನೆಯಲ್ಲಿ ಬಂಗಾರಂತ ಮದುವೆ ಹಿಂತೆಳ ತಗೊಂಡು ಸುಮ್ಮನೆ ಜಲಮ ಮಾಡುವಂತರಾಗಿರಿ.
ಹೇಳಿ ಗಂಗಾ, ಮುಂದೆ ಹೇಳ್ತಿ.
ಹಾ. ಸಂಗ ಹೇಳು.